Everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. 50 ಕ್ವಶನ್ಸ್ಗಳನ್ನು ಕನ್ನಡದಲ್ಲಿ ಇನ್ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದೆ IAS prelims ಕ್ವಶನ್ಸ್ಗಳನ್ನು ಆ್ಯಸ್ it is ಇವತ್ತು ಕಂಟಿನ್ಯೂ ಮಾಡ್ತಾ ಹೋಗೋಣ. ಈಗ ಬರುವಂಥ ಎಲ್ಲ ಪ್ರಶ್ನೆಗಳು ಜಾಸ್ತಿ ಪೊಲಿಟಿ ರಿಲೇಟೆಡ್, ಅಂದರೆ ಸಂವಿಧಾನದ ರಿಲೇಟೆಡ್ ಆಗಿರುವಂತಹ, ಪೊಲಿಟಿ ರಿಲೇಟೆಡ್ ಆಗಿರುವಂಥ ಕ್ವಶನ್ಸ್ಗಳು ಬರ್ತಾ ಹೋಗ್ತವೆ. ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳು, ತುಂಬ ಏನು ಹೇಳ್ತಾರಲ್ಲ, ಎಕ್ಸಾಮಿಗೆ ಒಳ್ಳೆ ಸೋರ್ಸ್ ಅಂತ ಹೇಳ್ಬೋದು ಎಲ್ಲ ಎಕ್ಸಾಮಿಗೆ. ಸೊ ಅದೇ ಥರ ಕ್ವಶನ್ಸ್ಗಳನ್ನು ಕೇಳಿದ್ದಾನೆ. ತುಂಬ ಎಕ್ಸ್ಪ್ಲನೇಷನ್ ಸಹ ನಾನು ಕನ್ನಡದಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಖಂಡಿತ ಇಂಪಾರ್ಟೆಂಟ್ ಆನ್ಸರ್ ನೋಟ್ಸ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಎಸ್ಪೆಷಲಿ ಕೆಲವು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನು ನೀವು ನೋಟ್ಸ್ ಮಾಡ್ಕೊಳ್ಬೇಕಾಗುತ್ತೆ ಎಕ್ಸಾಮಿಗೆ, ಎಲ್ಲ ಎಕ್ಸಾಮಿಗೆ ಯೂಸ್ ಆಗುತ್ತೆ. ಓಕೆ, ಈಗ ನೋಡ್ತಾ ಹೋಗೋಣ. ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಪ್ರಶ್ನೆ with reference to the 51 A series question, already 50 ಕ್ವಶನ್ಗಳು solve ಮಾಡಿದ್ದೀನಿ. ಇದು 51ನೇ ಪ್ರಶ್ನೆ. With reference to the Indian polity, consider the following statements. An ordinance can amend any central act ಅಂತ ಹೇಳಿ first statement. Second statement, an ordinance can abridge a fundamental right ಅಂತೇಳಿ. Third statement, an ordinance can come into effect from back date ಅಂತೇಳಿ. Which of the statement given above are correct ಅಂತೇಳಿ. 1 2 2 3 1 3 1 2 3, ಯಾವ ಸ್ಟೇಟ್ಮೆಂಟ್ ಸರಿ ಅಂತ ನೋಡ್ತಾ ಹೋಗೋಣ. ಸುಗ್ರೀವಾಜ್ಞೆಗಳ ಬಗ್ಗೆ ಒಂದು ಪ್ರಶ್ನೆ ಇದೆ. ಸುಗ್ರೀವಾಜ್ಞೆಗಳು ಬಗ್ಗೆ ಒಂದು ಕ್ವಶನ್ ಇದು. ಸುಗ್ರೀವ ರಿಲೇಟೆಡ್ ಆಗಿರುವ ಒಂದು ಮೂರು ಸ್ಟೇಟ್ಮೆಂಟ್ಸ್ಗಳು ಕೊಟ್ಟಿದ್ದಾನೆ. ಸೊ ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಅಂದರೆ ಭಾರತೀಯ ಪೊಲಿಟಿ, ರಾಜಕೀಯಕ್ಕೆ ಅಥವಾ ಪೊಲಿಟಿ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಸುಗ್ರೀವಾಜ್ಞೆಗಳ ಕುರಿತು ಸ್ಟೇಟ್ಮೆಂಟ್ಗಳು ಕೊಟ್ಟಿರೋ ಸ್ಟೇಟ್ಮೆಂಟ್ 1 ಮತ್ತು 1 ಆ್ಯಂಡ್ ಸೆಕೆಂಡ್ ಥರ್ಡ್ ಮೂರು ಒಂದು ಅಥವಾ 1 ಮತ್ತು 3 ಈ ಎರಡು ಸ್ಟೇಟ್ಮೆಂಟು ಸರಿಯಾಗಿದ್ದಾವೆ. ಅಂದರೆ first statement, third statement. First statement, an ordinance can amend any central act ಸರಿ ಇದೆ statement. Third statement, an ordinance can come into effect from a back date. Okay, 1 and 3. So answer ಏನಾಗುತ್ತೆ? 1 and 3 ಅಂದರೆ ಸಿ ಆಗುತ್ತೆ. ಓಕೆ, ಇದನ್ನ ಎಕ್ಸ್ಪ್ಲೇನ್ ನೋಡ್ತಾ ಹೋಗೋಣ. ಓಕೆ, ಫಸ್ಟ್ನೇ ಸ್ಟೇಟ್ಮೆಂಟ್ ಏನಿದೆ? ಸುಗ್ರೀವಾಜ್ಞೆಯು ಯಾವುದೇ ಕೇಂದ್ರ ಕಾಯ್ದೆಗೆ ತಿದ್ದುಪಡಿ ಮಾಡಬಹುದು. ಸುಗ್ರೀವಾಜ್ಞೆ ಇದೆಯಲ್ಲ, ಯಾವುದೇ ಕೇಂದ್ರ ಕಾಯ್ದೆಗೆ ತಿದ್ದುಪಡಿ ಮಾಡಬಹುದು. ಓಕೆ, ಏನು? An ordinance can amend any central act ಅಂದರೆ ಸುಗ್ರೀವಾಜ್ಞೆಯು ಯಾವುದೇ ಕೇಂದ್ರ ಕಾಯ್ದೆಗೆ ತಿದ್ದುಪಡಿ ಮಾಡಬಹುದು. ಎಸ್, ಈ ಸ್ಟೇಟ್ಮೆಂಟ್ ಸರಿ. ಯಾಕಪ್ಪ ಅಂದರೆ ಸಂವಿಧಾನದ 123ನೇ ವಿಧಿಯ ಅಡಿಯಲ್ಲಿ ರಾಷ್ಟ್ರಪತಿಗಳು ಹೊರಡಿಸುವಂತಹ ಸುಗ್ರೀವಾಜ್ಞೆಯು ಈ ಸಂಸತ್ತು ಜಾರಿಗೊಳಿಸಿದ ಕಾಯ್ದೆಯಷ್ಟೇ ಅಧಿಕಾರ ಹಾಗೂ ಮಾನ್ಯತೆಯನ್ನು ಹೊಂದಿರುತ್ತೆ. ಸಂಸತ್ತು ಯಾವುದೇ ಅಸ್ತಿತ್ವದಲ್ಲಿರುವ ಕಾಯ್ದೆಯನ್ನು ತಿದ್ದುಪಡಿ ಮಾಡುವ ಅಧಿಕಾರವನ್ನು ಹೊಂದಿರುವಂತೆಯೇ ಸಂಸತ್ತು ಅಧಿವೇಶನದಲ್ಲಿ ಇಲ್ಲದಿದ್ದಾಗ ಸುಗ್ರೀವಾಜ್ಞೆಯ ಮೂಲಕ ಕೇಂದ್ರ ಕಾಯ್ದೆಗಳಿಗೆ ತಿದ್ದುಪಡಿ ಮಾಡ್ಬೋದು. ಆದರೆ ಈ ಸುಗ್ರೀವಾಜ್ಞೆಯನ್ನು ಸಂಸತ್ತಿನ ಮುಂದಿನ ಅಧಿವೇಶನದಲ್ಲಿ ಮಂಡಿಸಿ ಅನುಮೋದನೆ ಪಡಿಬೇಕಾಗುತ್ತೆ. ಇಲ್ಲದಿದ್ದರೆ ಅದು ತನ್ನ ಮಾನ್ಯತೆಯನ್ನು ಕಳೆದುಕೊಳ್ಳುತ್ತೆ. ಸೊ ಥರ್ಡ್ ಸ್ಟೇಟ್ಮೆಂಟ್ ಏನಿದೆ? ಸುಗ್ರೀವಾಜ್ಞೆಯು ಹಿಂದಿನ ದಿನಾಂಕದಿಂದ ಜಾರಿಗೆ ಬರಬಹುದು. ಓಕೆ, ಏನಿದೆ? An ordinance can come into effect from back date. ಈ ಸ್ಟೇಟ್ಮೆಂಟ್ ಸಹ ಸರಿ. ಎಸ್, ಯಾಕೆಪ್ಪ ಅಂದರೆ ಸಂಸತ್ತಿನ ಕಾಯ್ದೆಗಳಂತೆ ಸುಗ್ರೀವಾಜ್ಞೆಗಳಿಗೂ ಪೂರ್ವಾನ್ವಯ ಪರಿಣಾಮವನ್ನು ನಾವು ನೀಡಬಹುದು, ರೆಟ್ರೋಸ್ಪೆಕ್ಟಿವ್ ಎಫೆಕ್ಟನ್ನು ನೀಡಬಹುದು. ಅಂದರೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ ದಿನಾಂಕಕ್ಕಿಂತ ಹಿಂದಿನ ದಿನಾಂಕದಿಂದಲೇ ಅದು ಜಾರಿಗೆ ಬರುವಂತೆ ನಾವು ಡೈರೆಕ್ಷನ್ ಮಾಡ್ಬೋದು, ನಿರ್ದೇಶಿಸ್ಬೋದು. ಆದರೆ ಸಂವಿಧಾನದ 21ನೇ ವಿಧಿಯ ಅಡಿಯಲ್ಲಿ ಯಾವುದೇ ವ್ಯಕ್ತಿಗೆ ಹಿಂದಿನ ದಿನಾಂಕದಿಂದ ಜಾರಿಗೆ ಬರುವಂತೆ ಕ್ರಿಮಿನಲ್ ಶಿಕ್ಷೆಯನ್ನು ವಿಧಿಸುವಂತಿಲ್ಲ. ಈ ನಿಯಮ ಸುಗ್ರೀವಾಜ್ಞೆಗಳಿಗೂ ಸಹ ಅನ್ವಯಿಸುತ್ತದೆ. ಸಿವಿಲ್ ವಿಷಯಗಳಲ್ಲಿ ಹಾಗೂ ತೆರಿಗೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸುಗ್ರೀವಾಜ್ಞೆಗಳು ಪೂರ್ವಾನ್ವಯವಾಗಿ ಜಾರಿಗೆ ಬರ್ಬೋದು, ರೆಟ್ರೋಸ್ಪೆಕ್ಟಿವ್ ಎಫೆಕ್ಟಾಗಿ ಬರ್ಬೋದು. ಒಂದು ಸಿವಿಲ್ ವಿಷಯಗಳು, ಇನ್ನೊಂದು ತೆರಿಗೆ ರಿಲೇಟೆಡ್ ಆಗಿರುವಂಥ ಟಾಪಿಕ್ಸ್ಗಳು ಪೂರ್ವಾನ್ವಯವಾಗಿ ಅವು ಜಾರಿಗೆ ಬರ್ಬೋದು, ರೆಟ್ರೋಸ್ಪೆಕ್ಟಿವ್ ಎಫೆಕ್ಟಾಗಿ ಜಾರಿಗೆ ಬರ್ಬೋದು. So 1 and third statement ಸರಿ. ಸೆಕೆಂಡ್ ಸ್ಟೇಟ್ಮೆಂಟ್ ರಾಂಗ್ ಇದೆ. ಅಲ್ಲಿ ಸುಗ್ರೀವಾಜ್ಞೆಯು ಮೂಲಭೂತ ಹಕ್ಕನ್ನು ಸಂಕ್ಷೇಪಿಸ್ಬೋದು, ಅಬ್ರಿಡ್ಜ್ ಮಾಡ್ಬೋದು, ಅಬ್ರಿಡ್ಜ್ ಅಂತ ಬಂತಲ್ವ. ಸೊ ಈ ಸ್ಟೇಟ್ಮೆಂಟ್ ಟೋಟಲಿ ರಾಂಗ್. ಯಾಕಂದರೆ ಸುಗ್ರೀವಾಜ್ಞೆಯು ಸಂಸತ್ತಿನ ಕಾಯ್ದೆಯಷ್ಟೇ ಅಧಿಕಾರವನ್ನು ಹೊಂದಿದ್ದರೂ ಅದು ಸಂವಿಧಾನದ ಮೂಲಭೂತ ಚೌಕಟ್ಟನ್ನು ಮೀರಲು ಸಾಧ್ಯ ಇಲ್ಲ. ಯಾಕಂದರೆ ಸಂವಿಧಾನದ 13(2ನೇ ವಿಧಿ ಏನು ಹೇಳುತ್ತೆ? ರಾಜ್ಯ ಅಥವಾ ಸರ್ಕಾರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳುವ ಅಥವಾ ಮೊಟಕುಗೊಳಿಸುವ ಯಾವುದೇ ಕಾನೂನನ್ನು ಜಾರಿಗೊಳಿಸುವಂತಿಲ್ಲ ಎಂದು ಸ್ಪಷ್ಟವಾಗಿ ಹೇಳುತ್ತೆ. ಇದೇ ವಿಧಿಯ 13(3)(a) ಅಡಿಯಲ್ಲಿ ಕಾನೂನು ಎಂಬ ಪದದ ವ್ಯಾಖ್ಯಾನದಲ್ಲಿ ಸುಗ್ರೀವಾಜ್ಞೆ ಕೂಡ ಸೇರಿದೆ. ಆದ್ದರಿಂದ ಯಾವುದೇ ಸುಗ್ರೀವಾಜ್ಞೆಯು ಭಾರತೀಯ ನಾಗರಿಕರ ಮೂಲಭೂತ ಹಕ್ಕುಗಳನ್ನು ಅದು ಉಲ್ಲಂಘಿಸುವಂತಿಲ್ಲ. ಒಂದು ವೇಳೆ ಹಾಗೆ ಮಾಡಿದರೆ ನ್ಯಾಯಾಂಗವು ಅಂತಹ ಸುಗ್ರೀವಾಜ್ಞೆಯನ್ನು ಅಸಂವಿಧಾನಿಕ ಎಂದು ಘೋಷಿಸಿ ರದ್ದುಪಡಿಸುವ ಅಧಿಕಾರವನ್ನು ಹೊಂದಿದೆ. ಉದಾಹರಣೆಗೆ RC Cooper ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ 1970ರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಈ ನಿಲುವನ್ನು ಸ್ಪಷ್ಟಪಡಿಸಿದೆ. ಸುಗ್ರೀವಾಜ್ಞೆ ಮೂಲಕ ಯಾವುದೇ ರೀತಿಯ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳುವಂತಿಲ್ಲ. ಓಕೆ, ಎಕ್ಸಾಂಪಲ್ ಕೂಡ RC Cooper ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಈ ಒಂದು ನಿಲುವನ್ನು ಸ್ಪಷ್ಟಪಡಿಸಿದೆ. ಸೊ ಸಾರಾಂಶ ನೋಡಿದ್ರೆ ಫಸ್ಟ್ ಸ್ಟೇಟ್ಮೆಂಟ್, ಸುಗ್ರೀವಾಜ್ಞೆ ಯಾವುದೇ ಕೇಂದ್ರದ ಕಾಯ್ದೆ ತಿದ್ದುಪಡಿ ತರಬಹುದು, ಸರಿ. ಇದು ಸಂಸತ್ತಿನ ಕಾಯ್ದೆಯಷ್ಟೇ ಶಾಸನ ಅಧಿಕಾರವನ್ನು ಹೊಂದಿದೆ. ಸುಗ್ರೀವಾಜ್ಞೆ ಮೂಲಭೂತ ಹಕ್ಕನ್ನು ಸಂಕ್ಷೇಪಿಸಬಹುದು, ತಪ್ಪು. ಸಂವಿಧಾನ 13ನೇ ವಿಧಿ ಪ್ರಕಾರ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಕ್ಕೆ ಬರಲ್ಲ. ಸುಗ್ರೀವಾಜ್ಞೆ ಹಿಂದಿನ ದಿನಾಂಕದಿಂದ ಜಾರಿಗೆ ಬರಬಹುದು, ಸರಿ. ಕಾಯ್ದೆಗಳಂತೆ ಪೂರ್ವಾನ್ವಯ ಪರಿಣಾಮವನ್ನು ಹೊಂದಬಹುದು, ಕ್ರಿಮಿನಲ್ ಕಾನೂನನ್ನು ಹೊರತುಪಡಿಸಿ. ಸೊ ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಫಸ್ಟ್ ಆ್ಯಂಡ್ ಥರ್ಡ್ ಸರಿ, ಸೆಕೆಂಡ್ ಸ್ಟೇಟ್ಮೆಂಟ್ ರಾಂಗ್. ಓಕೆ, This statement ಸರಿ, this statement ಸರಿ. ಆನ್ಸರ್ is 1 and 3 ಸರಿ, this statement wrong. Okay, ಈ ಕ್ವಶನ್ ಏನಾದ್ರು ಡೌಟ್ ಇದ್ದರೆ ಖಂಡಿತ ನನಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ 52 ಕ್ವಶನ್ ನೋಡೋಣ. ಇಲ್ಲಿ ಪೇರ್ಸ್ ಜೋಡಿಗಳನ್ನು ಕೊಟ್ಟಿದ್ದಾರೆ, ಸ್ಟೇಟ್ ಮತ್ತು description. Arunachal Pradesh, the capital is named after a fort and state has two national park ಅಂತೇಳಿ. ನಾಗಾಲ್ಯಾಂಡ್ ಸ್ಟೇಟು ಡಿಸ್ಕ್ರಿಪ್ಷನ್ ಏನಪ್ಪ ಅಂದರೆ, the state came into existence on the basis of a constitutional amendment act ಅಂತೇಳಿ. ತ್ರಿಪುರ್ ಕೊಟ್ಟಿದ್ದಾರೆ ಸ್ಟೇಟು. ಡಿಸ್ಕ್ರಿಪ್ಷನ್ ಏನಪ್ಪ ಅಂದರೆ, initially a part C state, it becomes centrally administrated territory with the recognition of states in 1956 and later attained the status of a full fledged state, full fledged state ಅಂತೇಳಿ. ಸೊ ಅಂದರೆ ಅವುಗಳು ಸಂಬಂಧಪಟ್ಟಂಗೆ ಒಂದು ಡಿಸ್ಕ್ರಿಪ್ಷನ್ ಕೊಡ. ಈ ಅರುಣಾಚಲ ಪ್ರದೇಶ ಈ ಥರ ಡಿಸ್ಕ್ರಿಪ್ಷನ್, ಅರುಣಾಚಲ ಪ್ರದೇಶ ಹಿಂಗೆ ಹಂಗೆ ಅಂತ ಕೆಲವು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ. ಅವು ಪೇರ್ ವೈಸ್ ಮಾಡಿದ್ದಾನೆ. ಓಕೆ, ಆ ಪೇರ್ಗಳಲ್ಲಿ ಯಾವ ಪೇರ್ ಸರಿ, ಯಾವ ಪೇರ್ ಸರಿ ಅಂತ ನಾವು ಕಂಡುಹಿಡಿಬೇಕು. ಓಕೆ, ಕೊಟ್ಟಿರುವಂಥ ಪೇರದ ಜೋಡಿಯನ್ನು ಕಂಪೇರ್ ಮಾಡ್ಕೊಳ್ಳೋದಾದರೆ, ನೋಡ್ಕೊಳ್ಳೋದಾದರೆ, ಸೊ ಕೊಟ್ಟಿರುವಂತಹ ಜೋಡಿಗಳಲ್ಲಿ ಪೇರ್ಗಳಲ್ಲಿ 1 and 3 ಸರಿ, ಈ ಪೇರ್ ಸರಿ, ಈ ಪೇರ್ ಸರಿ, ಈ ಪೇರ್ ರಾಂಗ್ ಅಂತ ಹೇಳ್ತಾರೆ. ಓಕೆ, ಅದು ಹೇಗೆ ಅಂತ ನೋಡೋಣ. ಫಸ್ಟ್ನೇ ಪೇರ್ ಏನಿದೆ, Arunachal Pradesh, the capital is named after a fort and the state has two national park. ಈ ಪೇರ್ ಸರಿಯಾ, ಡಿಸ್ಕ್ರಿಪ್ಷನ್ ಸರಿಯಾ ಸ್ಟೇಟ್ ಸಂಬಂಧಪಟ್ಟ ಅಂತ ನೋಡಿದ್ರೆ, ಎಸ್, ಫಸ್ಟ್ ಪೇರ್ ಅರುಣಾಚಲ ಪ್ರದೇಶ ಈ ಜೋಡಿ ಸರಿಯಾಗಿದೆ. ಯಾಕೆಂದರೆ ರಾಜಧಾನಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ, ರಾಜಧಾನಿಯು ಕೋಟೆಯ ಹೆಸರನ್ನು ಇಡಲಾಗಿದೆ. ರಾಜಧಾನಿ ಯಾವುದು? ಈಟಾನಗರ ಅಲ್ವಾ? ಸೊ ಅರುಣಾಚಲ ಪ್ರದೇಶದ ರಾಜಧಾನಿ ಈಟಾನಗರ. ಈ ನಗರಕ್ಕೆ ತನ್ನ ಹೆಸರನ್ನು 14ನೇ ಅಥವಾ 15ನೇ ಶತಮಾನದಲ್ಲಿ ನಿರ್ಮಿಸಲಾದ ಐತಿಹಾಸಿಕ ಈಟಾ ಫೋರ್ಟ್ನಿಂದ ಇಡಲಾಗಿದೆ. ಸೊ ಈಟಾ ಎಂದರೆ ಅಸ್ಸಾಮಿ ಭಾಷೆಯಲ್ಲಿ ಇಟ್ಟಿಗೆ ಎಂದರ್ಥ. ಹಾಗಾಗಿ ಇದನ್ನು ಇಟ್ಟಿಗೆಯ ಕೋಟೆ ಎಂದು ಕರೀತಾರೆ. ಹಾಗಾಗಿ ಈ ಪೇರ್ ಸರಿಯಾಗುತ್ತೆ. ಜೊತೆಗೆ ಅಲ್ಲಿ ಏನು ಕೊಟ್ಟಿದ್ದು, ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದ, ರಾಜ್ಯದಲ್ಲಿ 2 ರಾಷ್ಟ್ರೀಯ ಉದ್ಯಾನವನಗಳಿವೆ. ಹೌದು, ಅರುಣಾಚಲ ಪ್ರದೇಶದಲ್ಲಿ ನಿಖರವಾಗಿ 2 ರಾಷ್ಟ್ರೀಯ ಉದ್ಯಾನಗಳಿವೆ. ಅವುಗಳೆಂದರೆ ನಮ್ದಾಪ್ ನ್ಯಾಷನಲ್ ಪಾರ್ಕು, ಓಕೆ, ನಮ್ದಾಪ್ ರಾಷ್ಟ್ರೀಯ ಉದ್ಯಾನವನ, ಮೌಲಿಂಗ್ ರಾಷ್ಟ್ರೀಯ ಉದ್ಯಾನವನ. ಹಾಗಾಗಿ ಈ ಪೇರು ಸರಿ ಇದೆ. ಸೆಕೆಂಡ್ ಪೇರ್ ತಪ್ಪಿದೆ ಅಂತ ಹೇಳಿದೆ. ಈ ಜೋಡಿಯಲ್ಲಿ ಕೊಟ್ಟಿರುವಂಥ ಎಕ್ಸ್ಪ್ಲನೇಷನ್ ನೋಡೋದಾದರೆ, ರಾಜ್ಯವು ನಾಗಾಲ್ಯಾಂಡ್ ರಾಜ್ಯವು ಇದೆಯಲ್ಲ, ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಆಧಾರದ ಮೇಲೆ ಅಸ್ತಿತ್ವಕ್ಕೆ ಬಂತು ಅಂತ ಹೇಳ್ತಾರೆ ಡಿಸ್ಕ್ರಿಪ್ಷನಲ್ಲಿ. ಬಟ್ ತಪ್ಪು. ಸರಿಯಾದ ಸ್ಟೇಟ್ಮೆಂಟ್ ಏನಂದರೆ, ನಾಗಾಲ್ಯಾಂಡ್ ರಾಜ್ಯ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮೂಲಕ ರಚಿಸಲಾಗಿಲ್ಲ, ಬದಲಾಗಿ ಅದನ್ನು ಸಂಸತ್ತಿನ ಸಾಮಾನ್ಯ ಕಾಯ್ದೆಯಾದ ನಾಗಾಲ್ಯಾಂಡ್ ರಾಜ್ಯ ಕಾಯ್ದೆ 1962, the state of Nagaland act 1962 ಮೂಲಕ ರಚನೆ ಮಾಡುತ್ತಾರೆ. ಸಂವಿಧಾನದ 3ನೇ ವಿಧಿ ಪ್ರಕಾರ ಸಂಸತ್ತು ಸಾಮಾನ್ಯ ಬಹುಮತದ ಮೂಲಕ ಹೊಸ ರಾಜ್ಯಗಳನ್ನು ರಚಿಸಬಹುದು ಮತ್ತು ಅಂತಹ ಕಾಯ್ದೆಯನ್ನು 368ನೇ ವಿಧಿಯ ಅಡಿಯಲ್ಲಿ ಸಂವಿಧಾನ ತಿದ್ದುಪಡಿಯನ್ನು ಪರಿಗಣಿಸೋಕ್ಕಾಗಲ್ಲ. ಹಾಗಾಗಿ ಇದು ಈ ಪೇರು ತಪ್ಪು. ಓಕೆ, ನಾಗಾಲ್ಯಾಂಡ್ ರಿಲೇಟೆಡ್ ಆಗಿ.
ನೆಕ್ಸ್ಟು ಥರ್ಡ್ ಪೇರ್ ತ್ರಿಪುರಕ್ಕೆ ಸಂಬಂಧಪಟ್ಟಂಗಿದೆ. ಸೊ ಅದು ಸರಿ, ತ್ರಿಪುರಕ್ಕೆ ಸಂಬಂಧಪಟ್ಟ ಡಿಸ್ಕ್ರಿಪ್ಷನ್ ಸರಿ ಇದೆ. ಯಾಕಂದರೆ ಅನೇಕ ಕೂಟದ ಆರಂಭದಲ್ಲಿ ಭಾಗ ಸಿ ರಾಜ್ಯ ಆಗಿತ್ತು. ಭಾರತಕ್ಕೆ ವಿಲೀನಗೊಂಡ ನಂತರ ತ್ರಿಪುರ ಒಂದು ಮುಖ್ಯ ಆಯುಕ್ತರ ಪ್ರಾಂತ್ಯವಾಗಿತ್ತು ಮತ್ತು ಭಾರತ ಸಂವಿಧಾನದ ಅಡಿಯಲ್ಲಿ ಇದನ್ನು ಭಾಗ ಸಿ ರಾಜ್ಯ ಎಂದು ವರ್ಗೀಕರಿಸಲಾಗಿತ್ತು. 1956ರಲ್ಲಿ ಕೇಂದ್ರಾಡಳಿತ ಪ್ರದೇಶ ಆಯಿತು. 1956 ರಾಜ್ಯಗಳ ಪುನರ್ವಿಂಗಡಣಾ ಕಾಯ್ದೆ ಅಡಿಯಲ್ಲಿ ಭಾಗ ಸಿ ರಾಜ್ಯಗಳ ವರ್ಗೀಕರಣವನ್ನು ರದ್ದುಪಡಿಸಿತು. ಜೊತೆಗೆ ತ್ರಿಪುರ ಕೇಂದ್ರಾಡಳಿತ ಪ್ರದೇಶವಾಗಿ ಮಾರ್ಪಡಿತು. ನಂತರ ಪೂರ್ಣ ಪ್ರಮಾಣದ ಸ್ಟೇಟ್ ಆಯಿತು. ಅಂತಿಮವಾಗಿ ಈಶಾನ್ಯ ಪ್ರದೇಶಗಳ ಪುನರ್ವಿಂಗಡಣೆ ಕಾಯ್ದೆ 1971, North Eastern Areas Recognition Act 1971 ಅಡಿಯಲ್ಲಿ ತ್ರಿಪುರ ಸ್ಟೇಟು ಜನವರಿ 21, 1972ರಂದು ಪೂರ್ಣ ಪ್ರಮಾಣದ ರಾಜ್ಯ ಸ್ಥಾನಮಾನವನ್ನು ಪಡೆಯಿತು. ಹಾಗಾಗಿ ಈ ಪೇರು ಸರಿ. ಕೊಟ್ಟಿರೋದ್ರಲ್ಲಿ ಫಸ್ಟ್ ಪೇರ್ ಸರಿ, ಸೆಕೆಂಡ್ ಪೇರ್ ತಪ್ಪು, ಥರ್ಡ್ ಪೇರ್ ಸರಿ. Okay, the first pair, Arunachal Pradesh have the two capital. The capital is named after fort and state has two national park. Okay, ಹೇಳಿದ್ನಲ್ಲ, ಸೊ ಅದು ಅದರ ರಾಜಧಾನಿಯಿಂದನೇ, ಅದರ ರಾಜಧಾನಿ ಕೋಟೆ ಹೆಸರಿಂದ ಬಂದಿದೆ. ಯಾಕೆಂದರೆ ಅಲ್ಲೊಂದು ಕೋಟೆ ಇದೆ, ಆ ಫೋರ್ಟು ಅದನ್ನು ಈಟಾ ಫೋರ್ಟ್ ಅಂತ ಕರೀತಾರೆ. 14, 15 ಶತಮಾನದಲ್ಲಿ ಅದು ಕಟ್ಟಿ ಇಟ್ಟಿಗೆ ಅಂತ ಅರ್ಥ, ಸ್ಥಳೀಯ ಭಾಷೆಯಲ್ಲಿ ಇಟ್ಟಿಗೆ ಅಂತ ಅರ್ಥ. ನಾಗಾಲ್ಯಾಂಡು ಸೊ ಅಲ್ಲ, ಇದು ಪೇರ್ ಸಪ್ the state came into existence on the base of Constitutional Amendment Act ಅಂತ ಬಂದಿಲ್ಲ. ಸೊ ನಾಗಾಲ್ಯಾಂಡನ್ನು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟಿಂದ ರಚನೆ ಮಾಡಿಲ್ಲ ಅಂತಲೇ ಹೇಳಿದೆ ನಾನು. ಓಕೆ, ಥರ್ಡ್ ಸ್ಟೇಟ್ಮೆಂಟ್ ಸರಿ, ತ್ರಿಪುರ ಥರ್ಡ್ ಪೇರ್ ಸರಿ. Tripura initially part C state, it become a centrally administrative territory with the recognition of the states in 1956 and later attained the status of full fledged state. So ಈ ಪೇರ್ ಸರಿ, ಈ ಪೇರ್ ಸರಿ, ಈ ಪೇರ್ ತಪ್ಪು, ಓನ್ಲಿ ಟು. ಓಕೆ, ಏನಾದ್ರು ಹೇಳೋದಕ್ಕೆ ಕಳಿಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಈ ಕ್ವಶನ್ ಬಗ್ಗೆ. 53 ಕ್ವಶನ್ ಇದು. With reference to India, consider the following: the Inter State Council, the National Security Council, Zonal Council. ಎಲ್ಲ ಕೌನ್ಸಿಲ್ಗಳಲ್ಲಿ ಯಾವುದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ, ಕಾನ್ಸ್ಟಿಟ್ಯೂಷನಲ್ ಸಂವಿಧಾನಿಕ ಸಂಸ್ಥೆ. How many of the above are established as per the provisions of the Constitution of India ಅಂತೇಳಿ. ಸೊ ನೋಡೋದಾದರೆ ಇಲ್ಲಿ ಒಂದೇ ಒಂದು ಬಾಡಿ, ಒಂದೇ ಒಂದು ಕೌನ್ಸಿಲ್ ಇದೆಯಲ್ಲ, ಅದು ಸಂವಿಧಾನಿಕ ಸಂಸ್ಥೆಯಾಗಿದೆ. ಅದ್ಯಾವುದಂದರೆ ಅಂತಾರಾಜ್ಯ ಪರಿಷತ್ತು, the inter state council ಇದೆ ಒಂದೇ. The Inter State Council as the provision of the Constitution of India. Okay, so explain ನೋಡೋದಾದರೆ ಅಂತಾರಾಜ್ಯ ಪರಿಷತ್ತು ಒಂದು ಸಾಂವಿಧಾನಿಕ ಸಂಸ್ಥೆ. The Inter State Council is constitutional body. Bharat ಸಂವಿಧಾನ 263ನೇ ವಿಧಿ, ಆರ್ಟಿಕಲ್ 263 ಅಂತಾರಾಜ್ಯ ಪರಿಷತ್ತಿನ ಸ್ಥಾಪನೆಗೆ ಅವಕಾಶ ನೀಡುತ್ತೆ. ರಾಜ್ಯಗಳ ನಡುವಿನ ಸಹಕಾರ ಮತ್ತು ಸಮನ್ವಯವನ್ನು ಉತ್ತೇಜಿಸಲು ರಾಷ್ಟ್ರಪತಿಗಳು ಈ ಪರಿಷತ್ತನ್ನು, ಅಂತಾರಾಜ್ಯ ಪರಿಷತ್ತನ್ನು ಸ್ಥಾಪಿಸಬಹುದು ಎಂದು ಆರ್ಟಿಕಲ್ 263 ಹೇಳುತ್ತೆ. ಸರ್ಕಾರಿ ಆಯೋಗದ ಶಿಫಾರಸಿನ ಮೇರೆಗೆ 1990ರಲ್ಲಿ ರಾಷ್ಟ್ರಪತಿಯವರ ಆದೇಶದ ಮೂಲಕ ಈ ಪರಿಷತ್ತನ್ನು ಅಧಿಕೃತವಾಗಿ ಸ್ಥಾಪಿಸಲಾಯಿತು. ಇದರ ಅಸ್ತಿತ್ವಕ್ಕೆ ಸಂವಿಧಾನವೇ ನೇರವಾಗಿ ಅಧಿಕಾರ ನೀಡುವುದರಿಂದ ಇದು ಒಂದು ಸಾಂವಿಧಾನಿಕ ಸಂಸ್ಥೆ, ಕಾನ್ಸ್ಟಿಟ್ಯೂಷನಲ್ ಬಾಡಿ. ಓಕೆ, ರಾಷ್ಟ್ರೀಯ ಭದ್ರತಾ ಮಂಡಳಿ ಅಲ್ಲ, ಇದು ಒಂದು ಸಾಂವಿಧಾನಿಕ ಸಂಸ್ಥೆ ಅಲ್ಲ, ಇದು ಒಂದು ಕಾರ್ಯಾಂಗೀಯ ಸಂಸ್ಥೆ, ಎಕ್ಸಿಕ್ಯೂಟಿವ್ ಬಾಡಿ. ಸ್ಥಾಪನೆ ಸಂವಿಧಾನಿಕ ಸಂಸ್ಥೆ ಅಲ್ಲ, ಇದು ಒಂದು ಕಾರ್ಯಾಂಗೀಯ ಸಂಸ್ಥೆ, ಎಕ್ಸಿಕ್ಯೂಟಿವ್ ಬಾಡಿ. ಇದು ರಾಷ್ಟ್ರೀಯ ಭದ್ರತಾ ಮಂಡಳಿಯನ್ನು ಸಂವಿಧಾನದ ಯಾವುದೇ ವಿಧಿಯ ಅಡಿಯಲ್ಲಿ ಸ್ಥಾಪಿಸಿಲ್ಲ. ಇದನ್ನು 1998ರಲ್ಲಿ ಭಾರತ ಸರ್ಕಾರದ ಕಾರ್ಯಾಂಗೀಯ ಆದೇಶದ ಎಕ್ಸಿಕ್ಯೂಟಿವ್ ಆರ್ಡರ್ ಮೂಲಕ ಸ್ಥಾಪಿಸಲಾಯಿತು. ರಾಷ್ಟ್ರೀಯ ಭದ್ರತೆ ಮತ್ತು ಆಯಕಟ್ಟಿನ ವಿಷಯಗಳ ಕುರಿತು ಪ್ರಧಾನಮಂತ್ರಿಗಳ ಕಚೇರಿಗೆ ಸಲಹೆ ನೀಡುವುದು ಇದರ ಮುಖ್ಯ ಕೆಲಸ. ಇದಕ್ಕೆ ಸಾಂವಿಧಾನಿಕ ಅಥವಾ ಶಾಸನಬದ್ಧ ಅಧಿಕಾರ ಇಲ್ಲ. ಝೋನಲ್ ಕೌನ್ಸಿಲ್ಸ್, ವಲಯ ಮಂಡಳಿಗಳು ಸಹ ಸಾಂವಿಧಾನಿಕ ಸಂಸ್ಥೆಗಳಲ್ಲ, ಇವು ಶಾಸನಬದ್ಧ ಸಂಸ್ಥೆಗಳು, ಸ್ಟ್ಯಾಟ್ಯುಟರಿ ಬಾಡೀಸ್. ಸೊ ವಲಯ ಮಂಡಳಿಗಳನ್ನು ಸಂಸತ್ತಿನ ಕಾಯ್ದೆ ಮೂಲಕ ಸ್ಥಾಪಿಸಲಾಗಿದೆ. ರಾಜ್ಯಗಳ ಪುನರ್ವಿಂಗಡಣಾ ಕಾಯ್ದೆ 1956ರ ಭಾಗ 3ರಲ್ಲಿ ಈ ಮಂಡಳಿ ರಚಿಸಲಾಗಿದೆ. ಈ ಕಾಯ್ದೆಯು ದೇಶವನ್ನು 5 ವಲಯಗಳಾಗಿ ವಿಂಗಡಿಸಿ ಪ್ರತಿ ವಲಯಕ್ಕೂ ಒಂದು ಮಂಡಳಿಯನ್ನು ಸ್ಥಾಪಿಸಿದೆ. ಇವುಗಳ ಉದ್ದೇಶ ಏನಪ್ಪ ಅಂದರೆ ರಾಜ್ಯ ರಾಜ್ಯ ನಡುವೆ ಉತ್ತಮ ಮತ್ತು ಕೇಂದ್ರ ರಾಜ್ಯಗಳ ನಡುವೆ ಸಹಕಾರವನ್ನು ಹೆಚ್ಚಿಸುವುದಾಗಿದೆ. ಇವುಗಳನ್ನು ಸಂಸತ್ತಿನ ಕಾನೂನು ರಚಿಸುವುದರಿಂದ ಇವು ಶಾಸನಬದ್ಧ ಸಂಸ್ಥೆಗಳಂತ ಎನಿಸ್ಕೊಳ್ತವೆ. ಸೊ ಸಾಂವಿಧಾನಿಕ ಸಂಸ್ಥೆ ಅಲ್ಲ ವಲಯ ಮಂಡಳಿ. ಸೊ ಕೊಟ್ಟಿರೋ ಮೂರು ಆಯ್ಕೆಗಳಲ್ಲಿ ಅಂತಾರಾಜ್ಯ ಪರಿಷತ್ತು, ಇಂಟರ್ಸ್ಟೇಟ್ ಕೌನ್ಸಿಲ್ ಇದೆಯಲ್ಲ, ಇದು ಮಾತ್ರ ಸಂವಿಧಾನದ ಸಂಸ್ಥೆ, ಸಂವಿಧಾನ ನಿಬಂಧನೆ, ಸಂವಿಧಾನ ಅನುಚ್ಛೇದದ ಅಡಿಯಲ್ಲಿ ಸ್ಥಾಪನೆಯಾದ ಸಂಸ್ಥೆ. ಆದ್ದರಿಂದ ಸರಿಯಾದ ಒಂದೇ ಒಂದು, ಕೇವಲ ಒಂದು. Okay, the inter state council ಮಾತ್ರ the provisions of Constitution of India, the inter state council ಇದು ಅಲ್ಲ, ಇದು the National Security Executive Body ಆಗಿದೆ, National Security Council. Zonal Council statutory body. Okay, so answer is only one, A. Next question, the 54th question. Consider the following statements. The Constitution of India explicitly the mentions that in certain spheres the governor of a state acts in his her own discretion. The President of India can of his her own reserve a bill passed by a state legislature for his or her consideration without it being forwarded by the governor of the state concerned. Okay, ಯಾವ ಸ್ಟೇಟ್ಮೆಂಟ್ ಸರಿ ಅಂತೇಳಿ. ಸೊ ಇದು ರಾಜ್ಯಪಾಲರ ಒಂದು ಏನು ಮಸೂದೆಗೆ ಅಂಕಿತ ಹಾಕೋದಕ್ಕೆ ಸಂಬಂಧಪಟ್ಟಂಗೆ ರಿಲೇಟೆಡ್ ಆಗಿರೋ ಒಂದು ಕ್ವಶನ್.
ಸೊ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಫಸ್ಟ್ ಸ್ಟೇಟ್ಮೆಂಟ್ ಮಾತ್ರ ಸರಿ ಇದೆ, ಸೆಕೆಂಡ್ ಸ್ಟೇಟ್ಮೆಂಟ್ ರಾಂಗ್ ಇದೆ. ಈ ಸ್ಟೇಟ್ಮೆಂಟ್ ಸರಿ ಇದೆ, ಈ ಸ್ಟೇಟ್ಮೆಂಟ್ ರಾಂಗ್ ಇದೆ. ಸೊ ಏನಿದೆ ಅಂತ ಎಕ್ಸ್ಪ್ಲೈನ್ ನೋಡ್ತಾ ಹೋಗೋಣ. ಸೊ ಫಸ್ಟ್ನೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ? ಭಾರತದ ಸಂವಿಧಾನವು ಇದೆಯಲ್ಲ, ಕೆಲವು ಕ್ಷೇತ್ರಗಳಲ್ಲಿ ಈ ರಾಜ್ಯದ ರಾಜ್ಯಪಾಲರು ತಮ್ಮ ವಿವೇಚನೆಯಿಂದ ವರ್ತಿಸುತ್ತಾರೆ ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಲಾಗ್ತದೆ. ಸೊ ಸಂವಿಧಾನದಲ್ಲಿ ಹೇಳ್ತಾ ಇದ್ದಾರೆ. ಸೊ ಕೆಲವು ವಿಷಯಗಳಿಗೆ ಸಂಬಂಧಪಟ್ಟಂಗೆ ರಾಜ್ಯದ ರಾಜ್ಯಪಾಲರು ತಮ್ಮ ವಿವೇಚನೆಯಿಂದ ವರ್ತಿಸ್ಬೋದು ಅಂತೇಳಿ ಸ್ಪಷ್ಟವಾಗಿ ಸಂವಿಧಾನ ಉಲ್ಲೇಖಿಸಲಾಗಿದೆ. ಸೊ ಈ ಸ್ಟೇಟ್ಮೆಂಟ್ ಸರಿ. ಯಾಕಂದರೆ ಸಂವಿಧಾನಿಕ ಆಧಾರ ನೋಡಿದರೆ ಭಾರತ ಸಂವಿಧಾನ 163ರ 1ನೇ ವಿಧಿಯು ಇದನ್ನು ಸ್ಪಷ್ಟವಾಗಿ ಹೇಳುತ್ತೆ. ಈ ವಿಧಿ ಪ್ರಕಾರ ರಾಜ್ಯಪಾಲರು ತಮ್ಮ ಕಾರ್ಯಗಳನ್ನು ನಿರ್ವಹಿಸುವಾಗ ಅವರಿಗೆ ಸಹಾಯ ಮಾಡಲು ಮತ್ತು ಸಲಹೆ ನೀಡಲು ಮುಖ್ಯಮಂತ್ರಿಯವರ ನೇತೃತ್ವದ ಮಂತ್ರಿಮಂಡಲ ಇರುತ್ತೆ. ಆದರೆ ಸಂವಿಧಾನದ ಅಡಿಯಲ್ಲಿ ರಾಜ್ಯಪಾಲರು ತಮ್ಮ ವಿವೇಚನೆಗೆ, ಡಿಸ್ಕ್ರಿಷನ್ಗೆ ಅನುಗುಣವಾಗಿ ಕಾರ್ಯನಿರ್ವಹಿಸಬೇಕಾದ ವಿಷಯಗಳನ್ನು ಹೊರತುಪಡಿಸಿ. ಓಕೆ, ಅಂದರೆ ಇಲ್ಲಿ ವಿವೇಚನೆಗೆ ಅನುಗುಣವಾಗಿ ಎಂಬ ಪದವನ್ನು ಸಂವಿಧಾನ ಸ್ಪಷ್ಟವಾಗಿ ಬಳಸಲಾಗಿದೆ ಅಂತ ಅರ್ಥ. ಸೊ ಇದೆಲ್ಲ ಸಂದರ್ಭಗಳು ರಾಜ್ಯಪಾಲರು ಮಂತ್ರಿಮಂಡಲ ಸಲಹೆ ನಡಿಬೇಕಂತ ಏನಿಲ್ಲ. ಕೆಲವು ನಿರ್ದಿಷ್ಟ ವಿಷಯಗಳಲ್ಲಿ ಅವರು ತಮ್ಮ ಸ್ವಂತ ಬುದ್ಧಿ ವಿವೇಚನೆಯನ್ನು ಬಳಸಿ ನಿರ್ಧಾರವನ್ನು ತೆಗೆದುಕೊಳ್ಬೋದು. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ಸರಿ. ಸೊ ಎಕ್ಸಾಂಪಲ್ ನೋಡಿದ್ರೆ, ರಾಜ್ಯ ಶಾಸಕಾಂಗವು ಅಂಗೀಕರಿಸಿದ ಮಸೂದೆಗಳನ್ನು ರಾಷ್ಟ್ರಪತಿಗಳ ಪರಿಗಣನೆಗೆ ಕಾಯ್ದಿರಿಸುವುದು 200ನೇ ವಿಧಿ ಪ್ರಕಾರ. ಜೊತೆಗೆ ರಾಜ್ಯದ ರಾಷ್ಟ್ರಪತಿ ಆಳ್ವಿಕೆಗೆ ಶಿಫಾರಸು ಮಾಡ್ಬೋದು, ಅವ್ರ ವಿವೇಚನೆ ಅಧಿಕಾರದ 356ನೇ ವಿಧಿ. ಯಾವುದೇ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಇಲ್ಲದೆ ಮುಖ್ಯಮಂತ್ರಿಯನ್ನು ನೇಮಕ ಮಾಡುವ ವಿವೇಚನೆ ರಾಜ್ಯಪಾಲರಿಗೆ ಇರುತ್ತೆ. ಸೊ ಸಂವಿಧಾನ ರಾಜ್ಯಪಾಲರ ವಿವೇಚನಾ ಅಧಿಕಾರವನ್ನು ಸ್ಪಷ್ಟವಾಗಿ ಉಲ್ಲೇಖಿಸುತ್ತದೆ ಅಂತ ಅರ್ಥ. ಈ ಮೂರು ನೋಡೋದಾದ್ರೆ, ಎಕ್ಸಾಂಪಲ್ ನೋಡೋದಾದ್ರೆ. ಸೆಕೆಂಡ್ ಸ್ಟೇಟ್ಮೆಂಟ್ ಏನಂದರೆ, ಭಾರತ ರಾಷ್ಟ್ರಪತಿಗಳು ಸಂಬಂಧಪಟ್ಟ ರಾಜ್ಯದ ರಾಜ್ಯಪಾಲರು ರವಾನಿಸದೆ ರಾಜ್ಯ ಶಾಸಕ ಅಂಗೀಕರಿಸಿದ ಮಸೂದೆಯನ್ನು ತಮ್ಮ ಪರಿಗಣನೆಗೆ ಸ್ವಂತವಾಗಿ ಕಾಯ್ದಿರಿಸ್ಬೋದು. ಈ ಹೇಳಿಕೆ ಸಂಪೂರ್ಣವಾಗಿ ತಪ್ಪು. ಯಾಕಂದ್ರೆ ರಾಜ್ಯಪಾಲರು ಒಂದು ಬ್ರಿಡ್ಜ್ ಇದ್ದಂಗೆ ಸಂವಿಧಾನದಲ್ಲಿ. ಸೊ ಅವರು ಸೇತುವೆ ಇದ್ದಂಗೆ, ಅವರು ಅದನ್ನು ಕಳಿಸಿದ ಮೇಲೆ ರಾಷ್ಟ್ರಪತಿಗಳು ಅದನ್ನು ಅಂಗೀಕರಿಸ್ಬೇಕಲ್ವ. ಸೊ ಅದು ಸಾಂವಿಧಾನಿಕ ಕಾರ್ಯವಿಧಾನ. ಸಂವಿಧಾನ ಪ್ರಕಾರ ರಾಷ್ಟ್ರಪತಿಗಳು ರಾಜ್ಯ ಶಾಸಕಾಂಗದ ಮಸೂದೆಗಳ ವಿಷಯದ ನೇರವಾಗಿ ಹಸ್ತಕ್ಷೇಪ ಮಾಡೋಕ್ಕೆ ಬರಲ್ಲ. ಯಾಕಂದರೆ ಅದ್ರದ್ದು ಕೆಲಸ ಹೀಗಿರುತ್ತೆ ನೋಡಿ. ಹೇಗೆಂದರೆ, ಮೊದಲು ರಾಜ್ಯ ಶಾಸಕಾಂಗವು ಏನು ಮಾಡುತ್ತೆ, ವಿಧಾನಸಭೆ ವಿಧಾನ ಪರಿಷತ್ ಇರ್ಬೋದು, ಒಂದು ಮಸೂದೆಯನ್ನು ಅಂಗೀಕರಿಸುತ್ತೆ. ನಂತರ ಆ ಮಸೂದೆಯನ್ನು ಸಂವಿಧಾನ 200ನೇ ವಿಧಿಯಡಿ ರಾಜ್ಯಪಾಲರ ಅಂಕಿತಕ್ಕೆ ಕಳಿಸ್ತಾರೆ. ನಂತರ ಈ ಒಂದು ರಾಜ್ಯಪಾಲರು ಈ ಮಸೂದೆಯನ್ನು ರಾಷ್ಟ್ರಪತಿಗಳ ಪರಿಗಣನೆಗೆ ಕಾಯ್ದಿರಿಸಲು ನಿರ್ಧರಿಸ್ಬೋದು, ರಿಸರ್ವ್ ಮಾಡಲು ನಿರ್ಧರಿಸ್ಬೋದು. ಹಾಗಾಗಿ ರಾಷ್ಟ್ರಪತಿಗಳ ಪಾತ್ರ ಏನು ಬರ್ತಂದರೆ, ರಾಷ್ಟ್ರಪತಿಗಳು ರಾಜ್ಯಪಾಲರ ಮಸೂದೆಯನ್ನು ಕಾಯ್ದಿರಿಸಿದ ನಂತರವೇ ಪ್ರಾರಂಭವಾಗುತ್ತೆ ಅವರ ಪಾತ್ರ. ರಾಜ್ಯಪಾಲರ ಮಧ್ಯಸ್ಥಿಕೆ ಇಲ್ಲದೆ ರಾಷ್ಟ್ರಪತಿಗಳು ತಾವಾಗಿ ಯಾವುದೇ ರಾಜ್ಯದ ಮಸೂದೆಯನ್ನು ತಮ್ಮ ಪರಿಗಣನೆಗೆ ತೆಗೆದುಕೊಳ್ಳುವ ಸಂವಿಧಾನದಲ್ಲಿ ಯಾವುದೇ ಅವಕಾಶವಿಲ್ಲ. ರಾಜ್ಯಪಾಲರು ಒಂದು ಸೇತುವೆಯಾಗಿ ಅವರು ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಕಾರ್ಯನಿರ್ವಹಿಸ್ತಾರೆ. ಸೊ ಆದ್ದರಿಂದ ರಾಷ್ಟ್ರಪತಿಗಳು ಸ್ವಂತವಾಗಿ ರಾಜ್ಯದ ಮಸೂದೆಯನ್ನು ಕಾಯ್ದಿರಿಸಲು ಸಾಧ್ಯ ಇಲ್ಲ. ಓಕೆ, ಸೊ ಈ ಸ್ಟೇಟ್ಮೆಂಟು ಸರಿ. ಓಕೆ, ಇವತ್ತು ಇಷ್ಟು ಸಾಕು. ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಏನಾದರೂ ಈ ಕ್ವಶನ್ಸ್ಗಳು ಡೌಟ್ ಇದ್ದರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತೀನಿ. Once again all thank you.